ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬರೀ ಒಂದು ಎರಡು ಲಕ್ಷ ಬಜೆಟಲ್ಲಿ ಯಾರಾದರೂ ಒಂದು ಈಕೋ ಗಾಡಿ ನೋಡ್ತಾ ಇದ್ರೆ ನೋಡಿ ವೀಕ್ಷಕರೇ, ಅದು ಕೂಡ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ಡೀಟೇಲ್ಸ್ ಎಲ್ಲ ಕೇಳ್ಕೊಂಡಾದ್ಮೇಲೆ ನಿಮಗೆ ಗಾಡಿ ಏನಾದರೂ ಬೇರೆ ಯಾರು ನಿಮ್ಮ ಕಡೆ ಯಾರಾದರೂ ಫ್ಯಾಮಿಲಿ ಸೈಡಲ್ಲಿ, ಫ್ರೆಂಡ್ ಸರ್ಕಲಲ್ಲಿ ಹುಡುಕ್ತಿದ್ರೆ ಅಂಥವ್ರು ಕೂಡ ನೀವು ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದು ಸಹ ಮರಿಬೇಡಿ. ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಇದು ಮಾರುತಿ ಸುಜುಕಿ ಈಕೋ ಸರ್.
ಯಾವುದು ಮಾಡಲು ಸರ್?
ಹತ್ತು, ಎರಡು ಸಾವಿರದ ಹತ್ತು ಮಾಡಲು.
ಓಕೆ, ಓನರ್ ಎಷ್ಟು ಜನ ಸರ್?
ಐದು ಜನ ಸರ್.
ಐದಾಗಿದ್ದಾರಾ?
ಹಾಂ.
ಓಕೆ, ಎಷ್ಟು ಹೊಡೆ ಸರ್ ಗಾಡಿ?
ಗಾಡಿ ಒಂದು ಲಕ್ಷ ನಲ್ವತ್ತು ಸಾವಿರ ಸರ್.
ಓಕೆ, ಪೆಟ್ರೋಲ್ ಒಂದೇನಾ?
ಪೆಟ್ರೋಲ್ ಒಂದೇ ಸರ್.
ಓಕೆ, ಗಾಡಿ ಫೈವ್ ಸೀಟ್ರಾ ಏನು ಸೆವೆನ್ ಸೀಟ್ರ್ ಸರ್ ಇದು?
Sir, five seater A C.
Five ಸೀಟ್ರಲ್ಲಿ A C ಗಾಡಿನಾ?
ಹಾಂ ಸರ್.
ಓಕೆ, ಎ ಸಿ ಎಲ್ಲ ವರ್ಕಿಂಗ್ ಇದೆಯಾ?
ಹಾಂ ಸರ್, ವರ್ಕಿಂಗ್ ಎಲ್ಲ.
ಓಕೆ, ಮೈಲೇಜ್ ಏನು ಬರುತ್ತೆ ಸರ್ ಈ ಗಾಡಿ?
ಮೈಲೇಜ್ ಸರ್, ಎ ಸಿ ಚಾಲೂ ಮಾಡ್ರೆ ಹನ್ನೆರಡು ಬರುತ್ತೆ ರೀ.
ಹಾಂ.
ವಿದೌಟ್ ಎ ಸಿ ಹೊಡೆದ್ರೆ ಹದಿನೈದು ಬರುತ್ತೆ.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಫ್ರೆಶ್ ಮಾಡೀನಿ ಸರ್, ಎರಡು ದಿನ ಆತು ರೀ. ಎರಡು ಸಾವಿರದ ಮೂವತ್ತರ ಮಟ್ಟ ಫ್ರೆಶ್ ರೀ.
ಎರಡು ಎಫ್ ಸಿ?
ಹಾಂ ರೀ.
ಇನ್ಸೂರೆನ್ಸು?
ಇನ್ಸೂರೆನ್ಸ್ ಫ್ರೆಶ್ ತುಂಬ ರೀ.
ಓಕೆ, ಡಾಕ್ಯುಮೆಂಟ್ಸ್ ಹಂಗೆಲ್ಲ ಒರಿಜಿನಲ್ ಇದಾವಲ್ಲ?
ಹಾಂ ಸರ್.
ಓಕೆ, ಗಾಡಿ ಸೀಟ್ ಕವರ್ ಎಲ್ಲ ಚೆನ್ನಾಗಿದಾವಾ?
ಹಾಂ ಸರ್, ಎಲ್ಲ.
ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಒರಿಜಿನಲ್ ಪೇಂಟ್ ಸರ್, ಎಲ್ಲಿ ಡೆಂಟ್ ಇಲ್ಲ, ಕ್ರ್ಯಾಚ್ ಇಲ್ಲ.
ಹಾಂ.
ಎಲ್ಲಿ ಟಚ್ ಅಪ್ ಇಲ್ಲ, ಏನೂ ಇಲ್ಲ, ಎಲ್ಲ ಒರಿಜಿನಲ್ ಪೇಂಟ್.
ಓಕೆ, ಇಂಜಿನ್ ಹೆಂಗಿದೆ ಸರ್?
ಇಂಜಿನ್ ಪ ಸೂಪರ್ ಸರ್.
ಏನು ಸಮಸ್ಯೆ ಇಲ್ಲ?
ಏನಿಲ್ಲ ಸರ್.
ಓಕೆ, ಗಾಡಿ ತೊಗೊಂಡ್ರೆ ಸದ್ಯಕ್ಕೆ ಓಡಿಸ್ಕೊಂಬೋದು, ಏನು ಸಮಸ್ಯೆ ಇಲ್ಲ?
ಏನಿಲ್ಲ, ಸದ್ಯ ತೊಗೊಂಡು ಹೋಗಿ ಹೋಗಾಡ್ಬೇಕು.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಇದು ಬೆಳಗಾವಿ ಡಿಸ್ಟಿಕ್ಕು, ಬೈಲಹೊಂಗಲ ತಾಲೂಕು, ನೇಸರ್ಗಿ ಹತ್ರ.
ಬೆಳಗಾಂ ಡಿಸ್ಟಿಕ್ ಬರುತ್ತಾ?
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ ರೇಟ್ ಒಂದು ಎರಡು ಇಪ್ಪತ್ತು ಹೇಳ್ತು ಸರ.
ಹಾಂ.
ನಿಮ್ಮ ಕಡೆಯಿಂದ ಬಂದರೆ ಒಂದು ಎರಡರ ಮಟ್ಟ ಕೊಡ್ತೀವಿ ಸರ್.
ಎರಡರ ಮಟ್ಟ ಮಾಡ್ತೀರಾ?
ಹಾಂ ಸರ್, ಪೇಪರ್ ಎಲ್ಲ ಫ್ರೆಶ್ ಮಾಡೇನಿ ಸರ್.
ಓಕೆ. ಹಾಂ ಹಾಂ.
ಕೊಡ್ತೀವಿ ಸರ್.
ಸರಿ ಸರ್, ನಂಬರ್ ಇದೆ ಹಾಕಿಲ್ಲ?
ಹಾಂ ಸರ್.
ಸರಿ ಸರ್, ಓಕೆ.